ನಮ್ಮಲ್ಲಿಲ್ಲ ಹಿಂದೂ ರಕ್ತ, ನಮ್ಮಲ್ಲಿಲ್ಲ ಕ್ರೈಸ್ತ ರಕ್ತ, ನಮ್ಮಲ್ಲಿಲ್ಲ ಮುಸ್ಲಿಂ ರಕ್ತ, ನಮ್ಮಲ್ಲಿದೆ ಕೆಂಪು ರಕ್ತ. ಇದುವೇ ನಮ್ಮ ಹಿಂದೂ ರಕ್ತ. ಎಲ್ಲಿಯವರೆಗೆ ಹೋರಾಟ? ಬೇಕೇ ಬೇಕು. ಜಿಂದಾಬಾದ್, ಜಿಂದಾಬಾದ್.
ಅಕ್ಕೋರುಗಳು ನೀವು ನಿಜವಾಗ್ಲೂ ಬಿಟ್ಟು ಹೋಗ್ಲಾರ್ದವ್ರಾದ್ರ ಇವತ್ತ ಮೂವತ್ತೊಂದ್ ಸಾವಿರ ಅಲ್ಲ, ಏನೇ ಆಗ್ಲಿ ಅವು ತಗೊಂಡ್ ಹೋಗ್ಲಕ್ಕ ಬೇಕು ಅಂತೇಳಿ ನಿಮ್ಮೆಲ್ಲ ತಾಯಂದಿರಿಗೆ ಕೈ ಮುಗಿದು ಕೇಳ್ಕೊತೀನಿ. ಕರ್ನಾಟಕ ರಾಜ್ಯ ಅಂಗನವಾಡಿ ನೌಕರರಿಗೆ, ಕರ್ನಾಟಕ ರಾಜ್ಯ ಅಂಗನವಾಡಿ ನೌಕರರಿಗೆ ಹಾಗೂ ಬಿಸಿ ಊಟದವರಿಗೆ ಹಾಗೂ ಬಿಸಿ ಊಟದವರಿಗೆ ಅಂಗನವಾಡಿ ನೌಕರರ ಬೇಡಿಕೆಗಳು, ಅಂಗನವಾಡಿ ನೌಕರರು ರಾಜ್ಯ ಮತ್ತು ಕೇಂದ್ರ ಸರ್ಕಾರ ಜನ ವಿರೋಧಿಸಿ.